ನಮಸ್ಕಾರ ಎಲ್ಲರಿಗೂ, welcome to B N Grow. This is Charan. ನಾನು ಅನಾಲಿಸಿಸ್ ಏನು ಮಾಡಿದ್ವಿ, ನಮ್ಮ ಲೆವೆಲ್ಸ್ ಹೆಂಗೆ ವರ್ಕ್ ಆಗಿದಾವೆ ನೋಡೋಣ. ಪ್ಲಸ್ ಇವತ್ತು ನಮ್ಮ ಪಿ ಎನ್ ಎಲ್ಲೇನು, ನಮ್ಮ ಸ್ಟೂಡೆಂಟ್ಸ್ ಎಷ್ಟೆಷ್ಟು ಸಂಪಾದನೆ ಮಾಡಿದ್ದಾರೆ ನೋಡೋಣ. ಓಕೆ, ಅದಕ್ಕೂ ಮುಂಚೆ ಏನೇನು ಅಪ್ಡೇಟ್ಸ್ ಇತ್ತು ನೋಡ್ಕೊಂಬಿಡಿ. ಇಲ್ಲಿ ನೀವು ನೋಡ್ಕೊಳ್ಳಿ, before market zero to hero ಕಾಲಿತ್ತು. Okay, ಅದು ನಿಮ್ಗೆ ಅರ್ಥ ಆಗುತ್ತಾ ಅರ್ಥ ಆಗೋಲ್ಲ ಗೊತ್ತಿಲ್ಲ, ನಮ್ಮ ಸ್ಟೂಡೆಂಟ್ಸ್ಗೆ ಅರ್ಥ ಆಗಿದೆ. ಅದಕ್ಕೆ ಸಂಬಂಧಪಟ್ಟಿದ್ದ ಪ್ರಾಫಿಟ್ ಸ್ಕ್ರೀನ್ಶಾಟ್ಗಳು ಇಲ್ಲಿದ್ದಾವೆ. ಓಕೆ, ಅದಾದಮೇಲೆ ಒಂಬತ್ತು ಗಂಟೆ ಹತ್ತೊಂಬತ್ತು ನಿಮಿಷಕ್ಕೆ ಪಿ ಇ ಕಾಲ್ ಅಪ್ಡೇಟ್ ಇತ್ತು. ಓಕೆ, ಇದು ಟೆಲಿಗ್ರಾಮಿಂದನೇ ತೋರಿಸ್ತಾ ಇರೋದು. ಪಿ ಇ ಕಾಲ್ ಅಪ್ಡೇಟ್ಸ್ ಇತ್ತು, ಅದಕ್ಕೆ ಸಂಬಂಧಪಟ್ಟ ಸ್ಕ್ರೀನ್ಶಾಟ್ಗಳೆಲ್ಲ ಇಲ್ಲಿದ್ದಾವೆ. ಓಕೆ, ಟೂ ಡೇಸ್ ಆಗಿ ಜಾಯ್ನ್ ಆಗಿ ಒಂದು ಲಕ್ಷ ಮಾಡಿದ್ದಾರೆ ಸ್ಟೂಡೆಂಟ್, ಹೊಸ ಸ್ಟೂಡೆಂಟ್ಸ್ ಕೂಡ. ಓಕೆ, ನೋಡ್ಕೊಳ್ಳಿ, ಇದು ಇದೆಲ್ಲ ಅದ್ರ ಸ್ಕ್ರೀನ್ಶಾಟ್. ಈಗ ಲಾಸ್ಟಲ್ಲಿ ಝೀರೋ ಟು ಹೀರೋ ನಮ್ಮ ಅನಾಲಿಸಿಸ್ನೇ ಫಾಲೋ ಮಾಡಿ ಮಾಡಿರೋ ಸ್ಕ್ರೀನ್ಶಾಟ್ಗಳು ಇಲ್ಲಿದ್ದಾವೆ. ಓಕೆ, ಟೋಟಲ್ ಇವತ್ತು ಈ ಥರ ಮಾರ್ಕೆಟಲ್ಲಿ ಕೂಡ ನಮ್ಮ ಬಿ ಎನ್ ರೋಲ್ ಎಷ್ಟು ಜನ ಸ್ಟೂಡೆಂಟ್ಸ್ ಟ್ರೇಡ್ ಮಾಡಿದ್ದಾರೆ ಅಷ್ಟು ಜನ ಪ್ರಾಫಿಟಲ್ಲಿದ್ದಾರೆ. ಓಕೆ, ಹದಿನಾರು ಜನ ಆಕ್ಟಿವ್ ಟ್ರೇಡರ್ಸ್, ಸಿಕ್ಸ್ಟೀನ್ ಮೆಂಬರ್ಸ್, ಹದಿನಾರು ಜನನೂ ಪ್ರಾಫಿಟಲ್ಲೇ ಇದ್ದಾರೆ. Total two lakhs ninety one thousand seven ninety five, ಅಂದರೆ two lakhs almost two lakhs ninety two thousand, ಎರಡು ಲಕ್ಷ ತೊಂಬತ್ತೆರಡು ಸಾವಿರ ಪ್ರಾಫಿಟ್. ಡೇ ಟೆನ್, ಹತ್ತನೇ ದಿವಸ, ಡೇ ಒನ್ನಿಂದ ಪೋಸ್ಟ್ ಮಾಡ್ಕೊಂಡು ಬರ್ತಾಯಿದ್ದೀನಿ. ಡೇ ಟೆನ್ ಆಯಿತು, ಇದುವರೆಗೂ ಒಂದು ಸ್ಟೂಡೆಂಟ್ ಕೂಡ ಒಂದು ರುಪಿ ಕೂಡ ರೆಡ್ ಇಲ್ಲ, ನೀವು ನೋಡ್ಕೋಬೋದು. ಓಕೆ, ಇದು ವಿತ್ ಸಿಗ್ನೇಚರ್ಸ್ ಇರ್ತವೆ, ನೋಡ್ಕೊಳ್ಳಿ. ಹತ್ತು ದಿನ ಎಲ್ಲರೂ ಪ್ರಾಫಿಟೇ. ಇವತ್ತು ಎರಡು ಲಕ್ಷ ತೊಂಬತ್ತೆರಡು ಸಾವಿರ. ಓಕೆ, ಈಗ ನಾವು ಅನಾಲಿಸಿಸ್ ಏನು ಮಾಡಿದ್ವಿ ನೋಡೋಣ, ನಮ್ಮ ಲೆವೆಲ್ಸ್ ಹೆಂಗೆ ವರ್ಕ್ ಆಗಿದಾವೆ ನೋಡೋಣ. ಓಕೆ, ಒಂದ್ಸಲಿ ನೋಡ್ಕೊಳ್ಳಿ, ಅನಾಲಿಸಿಸ್ ಪ್ಲೇ ಮಾಡ್ತೀನಿ. ಇದ್ರ ಮೇಲೆ ಬೈಯಿಂಗ್, ಇದ್ರ ಕೆಳಗಡೆ ಸೆಲ್ಲಿಂಗ್, ನೋಡ್ಕೊಳ್ಳಿ ನಿಮ್ಮ ಅನಾಲಿಸಿಸ್ ಪ್ರಕಾರ. ಇದು bank Nifty, Nifty Nifty levels ಏನು ಚೇಂಜ್ ಆಗಲ್ಲ, ಸೇಮ್ ಲೆವೆಲ್ಸ್. ನಾಳೆ ಎಕ್ಸ್ಪೈರಿ ಇರ್ತದೆ. ಇದರ ಹೈ ಕ್ರಾಸ್ ಆದರೆ ಬೈಯಿಂಗ್ ಪ್ಲಾನ್ ಮಾಡ್ಕೋಬೋದು. ಆರ್ ಕರೆಕ್ಷನ್ ಬಂದಮೇಲೆ ಇಲ್ಲಿಂದ fifty minutes time frame use ಮಾಡಿ ಬೈಯಿಂಗ್ ಪ್ಲಾನ್ ಮಾಡ್ಕೋಬೋದು. ನಾಳೆ ಎಕ್ಸ್ಪೈರಿ ಇದೇ ರೇಂಜಲ್ಲಿ ಆಗೋ ಚಾನ್ಸಸ್ ಇರ್ತದೆ, ನೋಡಿಕೊಂಡು ಫಾಲೋ ಮಾಡ್ಕೊಳ್ಳಿ ನಿಮ್ಮ ನಿಮ್ಮ ಅನಾಲಿಸಿಸ್ ಪ್ರಕಾರ. ಓಕೆ, ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಓಕೆ, ನೋಡ್ಕೊಂಡ್ರಲ್ವಾ? ಈಗ ನೀವು ನೋಡಿ, ಒನ್ಸ್ ನಮ್ಮ ಲೆವೆಲ್ ಬ್ರೇಕ್ ಆದರೆ ಒನ್ಸ್ ನಮ್ಮ ಲೆವೆಲ್ ಬ್ರೇಕ್ ಆದರೆ ಅದು ರೆಸಿಸ್ಟೆನ್ಸ್ ಆಗ್ತದೆ. ನಾವು ಇಲ್ಲಿಂದ ಪಿ ಇ ಮಾಡಿದ್ವಿ, ಈ ಮೂಮೆಂಟನ್ನು ಪೂರ್ತಿ ತಗೊಂಡ್ವಿ, ಇಲ್ಲಿ ಯಾವುದೇ ರೀತಿಯ ಟ್ರೇಡ್ ಮಾಡಿಲ್ಲ. ಓಕೆ, ಅದಾದಮೇಲೆ ನಮ್ಮ ಸಪೋರ್ಟ್ ಹತ್ರದಿಂದ ಇಪ್ಪತ್ನಾಲ್ಕು ಸಾವಿರದ ಆರುನೂರು ಸಿ ಇ ಎರಡು ರೂಪಾಯಿಂದ ಸಿಕ್ಸ್ಟಿ ರುಪೀಸ್ಗೆ ಹೋಗಿದೆ. ಇದು ಈ ಮೂಮೆಂಟಮ್ ಜೀರೋ ಟು ಹೀರೋ, ಇದನ್ನು ಪೂರ್ತಿ ಕ್ಯಾಚ್ ಮಾಡಿದ್ದೀವಿ. ಅದಕ್ಕೆ ಸಂಬಂಧಪಟ್ಟ ಸ್ಕ್ರೀನ್ಶಾಟ್ಗಳು ಅಪ್ಡೇಟ್ ಮಾಡಿದ್ದೀನಿ ಇವಾಗ just ten minutes back. Okay, ಅದು ನೋಡ್ಕೊಳ್ಳಿ. ನಮ್ಮ ಲೆವೆಲ್ಸ್ ಹೆಂಗೆ ವರ್ಕ್ ಆಗಿದ್ದಾವೆ ನೋಡಿ. ಇದು ಸೆಕೆಂಡ್ ಪಾಯಿಂಟ್. ಮೂರನೇದು ಏನು ಹೇಳಿದ್ದೆ ಅಂದರೆ, ಇದೇ ಝೋನಲ್ಲಿ ಎಕ್ಸ್ಪೈರಿ ಆಗ್ತದೆ ಅಂತ, ಅದೇ ಝೋನಲ್ಲಿ ಎಕ್ಸ್ಪೈರಿ ಆಗಿದೆ, ಅದು ನೋಡ್ಕೊಳ್ಳಿ ಮೂರು. ಓಕೆ, ಈಗ ಬ್ಯಾಂಕ್ ನಿಫ್ಟಿ ಹೆಂಗೆ ವರ್ಕ್ ಆಗಿದೆ ನೋಡಿ. ಇದು ಬ್ಯಾಂಕ್ ನಿಫ್ಟಿ ನೀವು ನೋಡ್ಕೋಬೋದು ಇಲ್ಲಿ. ಒನ್ಸ್ ನಮ್ಮ ಲೆವೆಲ್ ಬ್ರೇಕ್ ಆಗಿ ಬಂದಮೇಲೆ, ಒಂದು ನಿಮಿಷ ಜೂಮ್ ಮಾಡ್ತೀನಿ, ಯಾರಾದರೂ ಮೊಬೈಲಲ್ಲಿ ನೋಡೋರಿದ್ರೆ ಗೊತ್ತಾಗಬೇಕಲ್ಲ. ನಮ್ಮ ಲೆವೆಲ್ ಬ್ರೇಕ್ ಆಗಿ ಬಂದಮೇಲೆ, ನಮ್ಮ ಲೆವೆಲ್ ಬ್ರೇಕ್ ಮಾಡೋಕ್ಕೆ ಸ್ಟ್ರಾಂಗ್ ಕ್ಯಾಂಡ್ಲೇ ಬೇಕಿದ್ದು, ನಾನು ಸುಮಾರು ಸತಿ ಹೇಳಿರ್ತೀನಿ. ಒಂದ್ಸಲಿ ಬ್ರೇಕ್ ಆಗಿ ಬಂದಮೇಲೆ ಅದು ರೆಸಿಸ್ಟೆನ್ಸ್ ಆಗ್ತದೆ. ಇದು ರೆಸಿಸ್ಟೆನ್ಸ್ ಆಗಿ ಫುಲ್ ಡೇ ಲಿಕ್ವಿಡಿಟಿ ಕಲೆಕ್ಷನ್, ಇಲ್ಲೇ ಲಿಕ್ವಿಡಿಟಿ ತೊಗೊಂಡಿತ್ತು. ಯಾಕೆಂದರೆ ಮತ್ತೆ ನಮ್ಮ ಲೆವೆಲ್ ಬ್ರೇಕ್ ಮಾಡಬೇಕಂದ್ರೆ ಸ್ಟ್ರಾಂಗ್ ಮೂಮೆಂಟಮ್ ಬರಬೇಕು. ಓಕೆ, ಇದು ಯಾವಾಗ ಬ್ರೇಕ್ ಆಯ್ತು ಅಂದರೆ ನೋಡಿ, ಮತ್ತೆ ಇದು ಬ್ರೇಕ್ ಮಾಡಿ ಅದೇ ಲೆವೆಲ್ಗೆ ಪಿನ್ ಟು ಪಿನ್ ರಿಟ್ರೆಸ್, ಇದೇ ಲೆವೆಲ್ಗೆ ಪಿನ್ ಟು ಪಿನ್ ರಿಟ್ರೆಸ್. ನೀವು ಎಷ್ಟಾದರೂ ಜೂಮ್ ಮಾಡಿ ಚೆಕ್ ಮಾಡ್ಕೊಳ್ಳಿ, ಪರ್ಫೆಕ್ಟ್ ವರ್ಕ್ ಆಗಿದೆ. ಈ ಮೂಮೆಂಟಮ್ ಪೂರ್ತಿ ಈ ಕಡೆಯಿಂದ ಪಿ ಎಲ್ ಇದ್ವಿ, ಈ ಕಡೆಯಿಂದ ಸಿ ಎಲ್ ಇದ್ವಿ, ಇಲ್ಲಿ ಯಾವುದೇ ರೀತಿಯ ಟ್ರೇಡ್ ಮಾಡಿಲ್ಲ ಸೆಂಟ್ರಲ್ಲಿ. ಓಕೆ, ಬಿಟ್ಬಿಟ್ಟಿದ್ದೀವಿ. ಇದು ಲೈವಲ್ಲಿ ವರ್ಕ್ ಆಗಿರೋ ವಿಧಾನ. ನಮ್ಮ ಲೈವ್ ಪರ್ಫಾರ್ಮೆನ್ಸ್ ಹೆಂಗಿರುತ್ತೆ ಅನ್ನೋದು ನಿಮ್ಗೆ ಎಕ್ಸಾಂಪಲ್ ಏನಂದರೆ, ಈ ವಿಡಿಯೋ ರೆಕಾರ್ಡ್ ಆಗ್ತಾ ಇದೆಯಲ್ಲ, ಇಲ್ಲಿ ನೋ ಟೈಮ್ ನೋಡ್ಕೋಬೋದು. ನಿನ್ನೆ ಎರಡು ಗಂಟೆ ಮೂವತ್ತೆರಡು ನಿಮಿಷ, ಎರಡು ಗಂಟೆ ಮೂವತ್ತೆರಡು ನಿಮಿಷ ಈ ವಿಡಿಯೋದಲ್ಲಿ ನಾನು ಕ್ಲಿಯರಾಗಿ ಹೇಳಿದ್ದೀನಿ ಕೂಡ. ಬೇಕಾದರೆ ವೀಡಿಯೋ ಒಂದ್ಸಲ ಪ್ಲೇ ಮಾಡಿ ನೋಡಿ. ಈ ವಿಡಿಯೋ ಯಾಕೆ ಎಷ್ಟು ಬೇಗ ವೀಡಿಯೋ ಮಾಡ್ತಾ ಇದ್ದೀನಿ ಅಂತ ನೀವು ನಾಳೆ ನೋಡಿ ಗೊತ್ತಾಗ್ತದೆ, ಇಲ್ಲ ವೀಡಿಯೋ ಆದಮೇಲೆ ನೋಡಿ ಗೊತ್ತಾಗ್ತದೆ ಅಂತ. ಎರಡು ಗಂಟೆ ಮೂವತ್ತೆರಡು ನಿಮಿಷಕ್ಕೆ ಕ್ಯಾಂಡ್ಲ್ ಇಲ್ಲಿತ್ತು, ಇನ್ನೂ ರನ್ನಿಂಗ್ ಇದೆ ಮಾರ್ಕೆಟ್, ಒನ್ ಅವರ್ ರನ್ನಿಂಗ್ ಇದೆ. ಬಟ್ ನಾನು ಕ್ಲಿಯರಾಗಿ ಅವಾಗ ಹೇಳಿದ್ದೆ ಈ ಹೈ ಬ್ರೇಕ್ ಆಗಲ್ಲ ಅಂತ, ರೈಟ್? ಹೋಗಿ ಚೆಕ್ ಮಾಡ್ಕೊಳ್ಳಿ. ಅಂದರೆ ಒನ್ ಅವರ್ ಮುಂಚೆ ಏನು ಕ್ಯಾಂಡಲ್ ಬರುತ್ತೆ ಅನ್ನೋದು ಕ್ಲಿಯರ್ ಅಪ್ಡೇಟ್ ಮಾಡಿ ಇಷ್ಟು ಜನ ಮುಂದೆ ಯೂಟ್ಯೂಬಲ್ಲಿ ಬಂದು ಹೇಳ್ತಾ ಇದ್ದೀನಿ ನೋಡಿದ್ದೀನ, ಈ ಹೈ ಬ್ರೇಕ್ ಆಗಲ್ಲ ಅಂತ. ಅದು ಒನ್ ಅವರ್ ನಡೆದ್ರು ಕೂಡ ಹೈ ಬ್ರೇಕ್ ಆಗಿಲ್ಲ ನಿನ್ನೆ. ಓಕೆ, ಅದು ಲೈವ್ ಪರ್ಫಾರ್ಮೆನ್ಸ್ ಹಂಗಿರುತ್ತೆ ನಮ್ಮದು, ನೋಡ್ಕೊಳ್ಳಿ. Okay, done. ಈಗ ನಾಳೆ ಏನು ಮಾಡಬೇಕು? ಇವಾಗ ತಂಬ್ಲೈನ್ ಯಾವ್ದನ್ನು ಕಟ್ ಮಾಡ್ಕೋಬೇಕು ನೀವು ಹೇಳಿ? ಬ್ಯಾಂಕ್ ನಿಫ್ಟಿ ಕಟ್ ಮಾಡ್ಕೋಬೇಕಾ, ನಿಫ್ಟಿ ಕಟ್ ಮಾಡ್ಕೋಬೇಕಾ, ಈ ಝೋನ್ ಕಟ್ ಮಾಡ್ಕೋಬೇಕಾ? ಎಲ್ಲ ಪಿನ್ ಟು ಪಿನ್ ವರ್ಕ್ ಆಗಿದ್ದಾವೆ. ಓಕೆ, ಈಗ ನಾಳೆ ಏನು ಮಾಡಬೇಕು?
ಅಂದರೆ ಅವು ಕೆಳಗಡೆ ಲೋ ಲೋ ತಗೊಂಡ್ಬಿಟ್ಟಿದೆ ಸರ್.
ಇರಿ ಇರಿ ಸರ್,
ಒಂದು ಹತ್ತು ಹದಿನೈದು ಸಾವಿರ ಬಂದ್ಬಿಟ್ಟಿದೆ.
ಇವಾಗ ನಾಳೆ ನೋಡ್ಕೊಳ್ಳಿ. ನಾಳೆ ಏನು ಮಾಡಬೇಕು? ತುಂಬ ಸಿಂಪಲ್. ಫ್ಲ್ಯಾಟ್ ಓಪನ್ ಆದರೂ ಗ್ಯಾಪ್ ಅಪ್ ಓಪನ್ ಆದರೂ ವೆಯ್ಟ್ ಮಾಡಿ. ಈ ಹೈ ಏನಿದೆ, ಈ ಹೈ ಬ್ರೇಕ್ ಆದರೆ ನೀವು ಸಿ ಕಡೆ ಪ್ಲ್ಯಾನ್ ಮಾಡ್ಕೊಳ್ಳಿ. ನಿಮ್ಮ ನಿಮ್ಮ ಅನಾಲಿಸಿಸ್ ಪ್ರಕಾರ ಫಸ್ಟ್ ಟಾರ್ಗೆಟ್ ಇದೆ. ಇವತ್ತಿನ ಡೇ ಕ್ಯಾಂಡಲ್ ಏನಿದೆ ಇದೆ, I T ಎಮ್ಮೇ ಪ್ಲ್ಯಾನ್ ಮಾಡ್ಕೊಳ್ಳಿ. ಈ ಝೋನ್ಗೆ ಹೋದ್ಮೇಲೆ ಮತ್ತೆ ರಿಟರ್ನ್ ಆಗೋ ಚಾನ್ಸಸ್ ಇರ್ತದೆ, ನೋಡ್ಕೊಳ್ಳಿ. ಆರ್ ಟ್ರೈಲಿಂಗ್ ಸ್ಟಾಪ್ ಲಾಸ್ ಮಾಡಿ, ಟಿ ಎಸ್ ಎಲ್ ಮಾಡ್ಕೊಳ್ಳಿ. ಇದು ಫಸ್ಟ್ ಟಾರ್ಗೆಟ್. ಓಕೆ, ಸೆಲ್ಲಿಂಗ್ ಮಾಡಬೇಕಂದ್ರೆ ಇದ್ರ ಕೆಳಗಡೆ ಬಂದಲೇ ಮಾಡಬೇಕು, ಅದು ಕೂಡ ಫಿಫ್ಟಿ ಪರ್ಸೆಂಟ್ ಕ್ವಾಂಟಿಟಿ ನೋಡ್ಕೊಂಡು ಮಾಡ್ಕೊಳ್ಳಿ. ಇಲ್ಲಿಗೆ ಬಂದಮೇಲೆ ಹದಿನೈದು ನಿಮಿಷ ಟೈಮ್ ಫ್ರೇಮ್ ಯೂಸ್ ಮಾಡಿ ಬೈಯಿಂಗೇ ಪ್ಲ್ಯಾನ್ ಮಾಡ್ತೀವಿ ನಾವು. ಒಂದು ರಿಜೆಕ್ಷನ್ ಕ್ಯಾಂಡಲ್ ಬಂದರೆ ಸಾಕು, ಫಿಫ್ಟೀನ್ ಮಿನಿಟ್ಸಲ್ಲಿ ನಮ್ಮ ನಿಮ್ಮ ರಿಸ್ಕ್ ರಿವಾರ್ಡ್ ರೇಷನ್ ನೋಡಿಕೊಂಡು ನಾವು ಬೈಯಿಂಗ್ ಪ್ಲ್ಯಾನ್ ಮಾಡ್ತೀವಿ. ಇದು ಯಾವುದೇ ರೀತಿಯ ಬೈ ಆ್ಯಂಡ್ ಸೆಲ್ ರೆಕಮೆಂಡೇಷನ್ಸ್ ಇಲ್ಲ, ಇದು ನಾನು ಮಾತ್ರ ಮಾಡ್ತೀನಿ ಅಷ್ಟೇ. ಓಕೆ, ಇದು Nifty levels, bank Nifty levels. Bank Nifty ನೋಡ್ಕೊಳ್ಳಿ, ತುಂಬ ಸಿಂಪಲ್. ಈ ಲೋ ಈ ಹೈ ಇದ್ರ ಮೇಲೆ ಬಂದರೆ ಇಲ್ಲಿಗೆ ರೆಸಿಸ್ಟೆನ್ಸ್ ಇದೆ, ಇಷ್ಟೇ ಸ್ಕೋಪ್ ಇದೆ.
ನೋಡ್ಕೊಂಡು ಮಾಡ್ಕೊಳ್ಳಿ. ಇದ್ರ ಕೆಳಗಡೆ ಬಂದರೆ ಸಪೋರ್ಟ್ವರೆಗೂ ಚಾನ್ಸಸ್ ಇದೆ. ಇಲ್ಲಿಗೆ ಬಂದಮೇಲೆ ಮತ್ತೆ P first I T M ಹೋಗಬೇಕು. ಅದಾದಮೇಲೆ ನಿಮ್ಮ ನಾರ್ಮಲಾಗಿ ಎ ಟಿ ಎಮ್ ಮಾಡ್ಕೊಳ್ತೀರಾ, ಓ ಟಿ ಎಮ್ ಮಾಡ್ಕೊಳ್ಳೋದು ನಿಮ್ಮ ಇಷ್ಟ. ಫಸ್ಟ್ ಇಲ್ಲಿಂದ ಎಲ್ಲಿಗೆ ಮಾಡ್ತೀವಿ ಅಂದರೆ ಇದ್ರ ಮೇಲೆ ಸಿ ಕಡೆ ಐಟಮ್ ಇರಬೇಕು, ಇದ್ರ ಕೆಳಗಡೆ ಪಿ ಕಡೆ ಐಟಮ್ ಇರಬೇಕು. ಇದು ನಮ್ಮ ವ್ಯೂ ಮಾತ್ರ, ಇದು ಯಾವುದೇ ರೀತಿಯ ಬೈ ಆ್ಯಂಡ್ ಸೆಲ್ ರೆಕಮೆಂಡೇಷನ್ಸ್ ಇಲ್ಲ. ಆರ್ ಮಾರ್ಕೆಟ್ ಕರೆಕ್ಷನ್ ಆದಮೇಲೆ ಬೈಯಿಂಗ್ ಪ್ಲ್ಯಾನ್ ಮಾಡ್ಬೋದು. In case gap up open ಆಯಿತು ಅಂದ್ಕೊಳ್ಳಿ, ಗ್ಯಾಪ್ ಅಪ್ ಓಪನ್ ಆದರೆ ಈ ರೆಸಿಸ್ಟೆನ್ಸ್ ಮೇಲೆ ಒಂದು ಫಿಫ್ಟಿ ಮಿನಿಟ್ಸ್ ಕ್ಯಾಂಡಲ್ ಕ್ಲೋಸ್ ಆಗಬೇಕು. ರೀಟ್ರೇಸ್ ಮಾಡಿ ಅದ್ರ ಹೈ ಕ್ರಾಸ್ ಆದರೆ ಬೈಯಿಂಗ್ ಕಡೆ ಪ್ಲಾನ್ ಮಾಡ್ಕೊಳ್ಳಿ. ಓಕೆ, ಇದು ಬ್ಯಾಂಕ್ ನಿಫ್ಟಿ ಲೆವೆಲ್ಸ್, ಇದು ನಿಫ್ಟಿ ಲೆವೆಲ್ಸ್. ಕಾಪಿ ಮಾಡ್ಕೊಳ್ಳಿ. ನಿಮ್ಮ ಅನಾಲಿಸಿಸ್ಗೆ ಏನಾದರೂ ಹೆಲ್ಪ್ ಆದರೆ ಇಟ್ಕೊಳ್ಳಿ, ಇಲ್ಲಾಂದರೆ ನೋ ಪ್ರಾಬ್ಲಮ್. ಇದು ಯಾವುದೇ ರೀತಿಯ ಬೈ ಆ್ಯಂಡ್ ಸೆಲ್ ರೆಕಮೆಂಡೇಷನ್ಸ್ ಇಲ್ಲ. ಓಕೆ, ಆರ್ ಎನಿ ಎನ್ಕ್ವೈರೀಸ್ ಇಲ್ಲ ನಂಬರ್ ಬರ್ತದೆ ನೋಡಿ, ನಂಬರ್ಗೆ ಕಾಲ್ ಮಾಡಿ ಕೇಳ್ಕೊಳ್ಳಿ. Offline, online, Indian market, forex market, anything. Okay, ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿ. ನೀವೆಲ್ಲರೂ ಮತ್ತೆ ಗ್ರೂಪಿಗೆ ಜಾಯ್ನ್ ಆಗ್ತಾ ಇದ್ದೀರಾ, ಚಾನಲ್ಗೆ ಜಾಯ್ನ್ ಆಗಿ. ಏನಾದರೂ ಅಪ್ಡೇಟ್ಸ್ ಇದ್ದರೆ ಈ ಥರ ಲೈವಲ್ಲಿ ಕೊಡ್ತೀನಿ. Okay, thank you very much. ನಾಳೆ ಸಿಗೋಣ, ಬಾಯ್.